ಹಾ ಎಲ್ರಿಗೂ ನಮಸ್ಕಾರ. ವಾಟ್ಸಾಪ್ ಅಲ್ಲಿ ಒಂದು ಹೊಸ ಆಪ್ಷನ್ ಇದೆ ಸೆಟ್ಟಿಂಗ್ಸ್ ಅಲ್ಲಿ. ಅಂದ್ರೆ ಯಾರಾದ್ರೂ ನಿಮ್ಗೆ ಒಂದು ಮೆಸೇಜ್ ನ ಮಾಡಿದ್ರೆ, ಸೊ ನೀವು ಅದು ಮೆಸೇಜ್ ನ ಓಪನ್ ಮಾಡಿದ ತಕ್ಷಣ ಯಾರು ನಿಮ್ಗೆ ಮೆಸೇಜ್ ನ ಕಳ್ಸಿರ್ತಾರೋ ಅವರಿಗೆ ಅದು blue tick, double blue tick on ಆಗುತ್ತೆ. ಸೊ ನೀವು ಮೆಸೇಜ್ ರೀಡ್ ಮಾಡಿದಿರ, ಓದಿದಿರ ಅಂತ ಗೊತ್ತಾಗುತ್ತೆ. ಸೊ ಆ ಬ್ಲೂ ಟಿಕ್ ಆನ್ ಆಗದೆ ಇರೋ ತರ ನೀವು ಸೆಟ್ಟಿಂಗ್ಸ್ ಅಲ್ಲಿ, ವಾಟ್ಸಾಪ್ ಸೆಟ್ಟಿಂಗ್ಸ್ ಅಲ್ಲಿ ಮಾಡ್ಕೋಬಹುದು. ಅದು ಯಾವ ತರ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಆ ಯಾರಿಗ್ ಗೊತ್ತಿಲ್ಲ ಇದನ್ನ ಫಾಲೋ ಮಾಡಬಹುದು. ಸ್ನೇಹಿತರೆ, ಈಗ ನಾವು ವಾಟ್ಸಪ್ಗೆ ಹೋಗೋಣ. ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ನ ಓಪನ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇವಾಗ ಒಂದು ಮೆಸೇಜ್ ನ ಬೇರೆ ಮೊಬೈಲ್ ಇಂದ ಮಾಡ್ತೇನೆ. ಹಾಯ್ ಅಂತ ಕಳಿಸ್ತಿದಂಗೆನೆ ನೋಡಿ, ಈಗ ಬ್ಲೂ ಟಿಕ್ ಬಂತು. ಈಗ ಅವರು ನಾವು ಮೆಸೇಜ್ ನ ರೀಡ್ ಮಾಡಿದಾಗ ನಮ್ಗೆ ಬ್ಲೂ ಟಿಕ್ ಬಂತಿಲ್ಲಿ. ಸೊ ಈ ಬ್ಲೂ ಟಿಕ್ ಬರ್ದೇ ಇರೋ ತರ ನೀವು ಸೆಟ್ಟಿಂಗ್ಸ್, ವಾಟ್ಸಪ್ ಸೆಟ್ಟಿಂಗ್ಸ್ ಅಲ್ಲಿ ಮಾಡ್ಕೋಬಹುದು. ನೋಡಿ, ವಾಟ್ಸಪ್ಗೆ ಬನ್ನಿ. ವಾಟ್ಸಪ್ ಅಲ್ಲಿ ನೀವು ಈ ಮೂರ್ ಚುಕ್ಕಿ ತರ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರೈವೇಸಿ ಅಂತ ಇರುತ್ತೆ ನೋಡಿ, ಪ್ರೈವೇಸಿ ಮೇಲೆ ಕ್ಲಿಕ್ ಮಾಡಿ. ರೀಡ್ ರೆಸಿಪ್ಟ್ಸ್ ಅಂತ ಇದೆಯಲ್ಲ, ಈ ಆಪ್ಷನ್ ಅಲ್ಲಿ ನೀವು ಇದನ್ನ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಆಫ್ ಆಗುತ್ತೆ. ಸೊ ನೋಡಿ, ಇವಾಗ ಮೆಸೇಜ್ ಮಾಡಿ ನೋಡೋಣ. ನಾನು ಇನ್ನೊಂದು ಮೊಬೈಲ್ ಇಂದ ಮಾಡ್ತೇನೆ. ನೋಡಿ, ಮೆಸೇಜ್ ಸೆಂಡ್ ಆಗಿದೆ. ಬಟ್ ಇದ್ರಲ್ಲಿ ನೋಡಿ, ಬ್ಲೂ ಟಿಕ್ ಏನು ಕಾಣಿಸ್ತಾ ಇಲ್ಲ, ಬರೀ ಟಿಕ್ ಮಾರ್ಕ್ ಕಾಣಿಸುತ್ತೆ. ಬಟ್ ಅವ್ರು ರೀಡ್ ಮಾಡಿರೋದು ಏನು ಗೊತ್ತಾಗೋದಿಲ್ಲ. ಸೊ ಈ ಆಪ್ಷನ್ ಯಾರು ಗೊತ್ತಿಲ್ಲ, ಈ ವಿಡಿಯೋನ ಫಾಲೋ ಮಾಡಿದ್ರೆ ಗೊತ್ತಾಗುತ್ತೆ. ಸೆಟ್ಟಿಂಗ್ಸ್ ಅಲ್ಲಿ ನೀವು ಅದನ್ನ ಆಫ್ ಮಾಡ್ಕೋಬಹುದು. Thank you.